ಭಾಷಿಣಿ.
ವಾರಿಜ್ಯ ಗಂಧಿನಿ.
ಹೌದು, ಕ್ಷೀರಭಾಷಿಣಿ.
ಕ್ಷೀರ. ಹಾಂ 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 ಹಾಂ.
ಓ ಮುದ್ದು, ಓ ಬಂಗಾರ, ಓ ನನ್ನ ಚಿನ್ನ, ಇದು ನಾನು ಬಂದಿದ್ದೇನೆ.
ಓ ಹಾಂ ಹಾಂ
ಯಾಕೆ ಬಾಗಿಲನ್ನು ಹಾಕೊಂಡಿದ್ದೀಯಾ? ಬಾಗಿಲನ್ನು ತೆರೆ, ನಾನು ಬಂದಿದ್ದೇನೆ, ನಾನು ನಾನು.
ಸಖಿ, ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಅಂತ ಮನೆ ಬಾಗಿಲೆಂದು ಬೊಬ್ಬೆ ಹೊಡಿತಾ ಇದ್ದಾರೆ. ಮನೆ ಬಾಗಿಲಿಗೆ ಬಂದವರಿಗೆಲ್ಲ ಬಾಗಿಲು ತೆಗೆಯಲಿಕ್ಕಿರುವವಳಲ್ಲ ನಾನು. ಮನೆ ಬಾಗಿಲಿಗೆ ಬಂದದ್ದು ಯಾರು ಅಂತ ಆಗಬೇಕು. ಬಂದವರಿಗೆ ಹೆಸರು ಇಲ್ವಾ?
ನೋಡಿದ್ಯಾ?
ಬರುವವರಿಗೆ ಶುಕ್ರವಾರ ಅಂತಿಲ್ಲ, ಶನಿವಾರ ಅಂತಿಲ್ಲ. ಬಂದವರು ಯಾರು ಅಂತ ಹೇಳಿ.
ಹಾಂ, ಬಹುಶಃ ಭಾಳ ಜನ ಬರ್ತರು ಅಂತಲೇ ಬಾಗಿಲು ಹಾಕೊಂಡಿದ್ರೆ. ಅಲ್ಲಲ್ಲ, ಈ ಕೆಲವು ಸಲ ಹಾಗಾಗೋದುಂಟು.
ಹೇಗೆ?
ಶುಕ್ರವಾರ ಶನಿವಾರ ಇಲ್ಲ ಅಂತ ಗೊತ್ತಿಲ್ಲದೆ ಬರ್ತಾರೆ ಅಂತ ಗೊತ್ತಾದ ಕ್ಷಣ ಬಾಗಿಲು ಹಾಕೊಂಡ್ರೆ ಆ ಮನೆ ಒಳಗಿದ್ದವರು ಹೊರಗೆ ಬರುವುದಲ್ಲ.
ಹ್ಮ್, ಹಾಗೆ.
ಪಾಪ ಅಂದ್ರೆ ಅವರು ಒಳಗಿದ್ದವರು ಕಷ್ಟದಲ್ಲಿದ್ದದ್ದಾದರೆ ಇದ ಪಾಪ ಎಲ್ಲ ಹಾಕಬೇಕು ಅಂತಲೇ ಗೊತ್ತಿಲ್ಲ ಇದ್ದದ್ದು, ಅವ್ರು ಈ ಮಾತು ಹೇಳುವುದಿಲ್ಲ.
ಸರಿ, ಹೌದು. ಇಲ್ಲ,
ಇದು ಯಾಕೆ ಹೇಳಿದ್ರು ಅಂತ ಅರ್ಥ ಆಯ್ತು.
ನನಗೆ ಹೇಳಿದ್ದು.
ಅಲ್ಲ ಕೃಷ್ಣಯ್ಯ, ಗಂಡ ಮಾತಾಡಬೇಕು ಅಂತಿಲ್ಲ, ಕೆಮ್ಮದ್ರು ಸಾಕು, ಗಂಡನೇ ಕೆಮ್ಮಿದ್ದು ಅಂತ ಗೊತ್ತಾಗ್ತದೆ.
ಹಾ, ಗೊತ್ತಾಗ್ತದೆ.
ಹೀಗಾಗ್ತದೆ ಯಾವಾಗ?
ಯಾವಾಗ
ಅದು ಸರಿ ಸಮಾಧಾನ ಇಲ್ಲದೆ ಹೋದತ್ತಿಗೆ ಹೀಗಾಗ್ತದೆ.
ಅಲ್ವಾ? ಸರಿ.
ದೊಡ್ಡ ಕಥೆ ಅಲ್ಲ, ಯಾರು ಅಂತ ಗೊತ್ತಾಗೋದಿಲ್ಲ, ಹೇಳಬೇಕು.
ಹಾ, ಯಾರನ್ನು ಗೊತ್ತು ಮಾಡಿಸುವ ಈಗ?
ಹಾಂ, ಅದಕ್ಕೇನು ತೊಂದರೆ?
ಸರಿ,
ಹೇಳಲಿಕ್ಕೆ ಇಂಥವ್ರು ಹೇಳಲಿಕ್ಕೆ ನಿಮಗೆಂತ ತಾಪತ್ರೆ ಉಂಟಾ?
ಖಂಡಿತ ಇಲ್ಲ.
ನೋಡೇ ಬಿಡುವ ಹಾಗಿದ್ರೆ.
ಓ ಪ್ರಾಣನಾಯಕಿ,
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು. ತತ್ತೋಂತದಿ ಕುತಕದಿ the the ನಿನ್ನ ತತ್ತೋಂತದಿ ಕುತಕದಿ ದೈ ದೈ ತೋ ಕಾವೇಶ್ವರ
ಅಮ್ಮ,
ಪ್ರಾಣನಾಯಕಿ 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 ನಾಗವೇಣಿ ಕೇಳಲೆ ನಾನು.
ಓ ಪ್ರಾಣನಾಯಕಿ,
ಪ್ರಾಣನಾಯಕಿ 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 ನಾಗವೇಣಿ ನಾಗವೇಣಿ ಕೇಳಲೆ ನಾನು. ಪ್ರಾಣನಾಯಕಿ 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 ನಾಗವೇಣಿ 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 ಕೇಳಲೆ ನಾನು ವೇಣುಗೋಪಾಲ ಕಾಣೆ.
ಓ
ಪ್ರಾಣನಾಯಕಿ ನಾಗವೇಣಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲನು ಕಾಣೆ.
ಎಂತ ಗೋಪಾಲ
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ನೋಡುವ, ಹೇಗೆ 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 ಅಂದೆ?
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಮುಗೀತಾ? ಅಲ್ಲ, ಹೇಗೆ ಹೇಗೆ ಅಂತ ಕೇಳು.
ವೇಣು ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಹೇಗೆ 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 ಎಂತ ಗೋಪಾಲ?
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಹೇಗೆ ಹೇಗೆ ಹೇಗೆ?
ಸಾಕು ಸಾಕ, ಅಷ್ಟೇ ಸಾಕ.
ಎಂತ ನೀವು ಸಂಬಳ ತಗೊಳ್ಳುದಿಲ್ವಾ ಮತ್ತೆ?
ತಗೊಳ್ತಾರಲ್ಲ ತಗೊಳ್ತಾರಲ್ಲ.
ಅಲ್ಲ, ಕೊಡುವ ಪಾಪ. ಹಾಯ್ ಸಾಕು ಸಾಕು, ನಂಗೆ ಅಷ್ಟೆಲ್ಲ ಬೇಡ ಅಂದ್ರ ಜೀವಮಾನದಲ್ಲಿ ಎಲ್ಲಾದ್ರೂ ಹೇಳಿದ್ರ?
ಎಂತ ಇದೇ ಮಾಡ್ತಿರೋದ? ಅಲ್ಲ, ಇದೇ ಮಾಡ್ತಿರೋದ?
ಹಾ, ಅದೇ ಮಾಡ್ತಿರೋದು ಅಂದ್ರೆ ನಿಮ್ಗೇನಪ್ಪ ತಾಪತ್ರೆ?
ಆಗ್ಲಿ.
ಅಲ್ಲಪ್ಪ, ನೀವು ಧರ್ಮಕ್ಕೇನು ಮಾಡುದಿಲ್ಲಲ್ಲ ಹೇಳಿ.
ಹೌದಾ? ನೋಡುವ
ಬರ್ಬರ್ತೆ ಮಾಡಿದ್ರೆ ನೀವೆಲ್ಲ ಕಲಿಸ್ತೀರಿ ನಮ್ಗೆ.
ಆ
ಹಾ
ನೋಡುವ ನೋಡುವ ಯಾರು ಕಲಿಸ್ತಾರೆ.
ನಿಮ್ ನೆನಪರಾಗ ಎಲ್ಲಿ ಹೋದ್ರೆ ಮುಗಿಯುವುದೇ ಇಲ್ಲ ಅದು.
ಹಾ, ಅಲ್ಲ, ನೀ ಪಾಪ ನಿನ್ನ ನಿರೀಕ್ಷೆ ಎಲ್ಲರಿಗೂ ಉಂಟಾ ಸುಮ್ಮನೆ ನೋಡುವ.
ಹಾ. ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ವೇಣುಗೋಪಾಲ.
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಏ, ಹಾಗೆ ಹಾಗೆ.
ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲನು ಇವನು.
ಹಾ.
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಹಾ.
ವೇಣುಗೋಪಾಲನು ಕಾಣೆ ನಾನು. ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ. ವೇಣುಗೋಪಾಲನು ಕಾಣೆ. ವೇಣುಗೋಪಾಲ ನೀನಾದರೊಳ್ಳಿತು ನಿನ್ನ ಕಾಣದೆ ಪಶುವ ಕಾಯಯ್ಯ.
ಓ ಪ್ರಾಣನಾಯಕಿ.